ದೇವದಾಸಿ ಮನಿಯಾಗ ದೇವರ ಹೇಳೋದು ನಡೀತು, ಎಂತ ಕಾಲ ಹೋತು, ಕಾಲ ಎಂತದ್ ಬಂತು, ಅಂತಾದ ಹೋಗಿ ಇಂತಾದ ಬಂತು, ಇಂತಾದ ಹೋದ ಮ್ಯಾಲೆ ಮುಂದೆ ಏನು ಐತು. ಬೀಳಿಗೆ ಬಿದ್ರಿ ಸಿದ್ದಪ್ಪಣ್ಣ ಕವಿತಾ ಬಾಳ ನೀಟು, ಗರಿಸಿನಾಗ ಬಡದಂಗ ಕೆಬ್ಬನ ಗೂಟು, ಎಂತ ಕಾಲ ಹೋತು, ಕಾಲ ಎಂತದ್ ಬಂತು ಅಂತ ಕಾಲ. ಬರೇ ನಮ್ಮ ಹೆಣ್ಮಕ್ಳು ಬರೀ ಎಂತದ್ರಿ ಗಂಡನ ಹೆಸರು ಹೇಳ್ತಾರ ಅವ್ರು, ಏನ್ ಚಂದ. ಕಾಲಾಗ ಪಿಲ್ಲೆ ಉಡಿಯಾಗ ಪಲ್ಲೆ, ಕಾಲಾಗ ಪಿಲ್ಲೆ ಉಡಿಯಾಗ ಪಲ್ಲೆ, ಅವ ಅಲ್ಲೇ ನಾ ಇಲ್ಲೇ. ಇದು ಗಂಡನ ಹೆಸರು. ಹೊಳಿ ಹಚ್ಚಿಕ್ ಅವರು, ಹೊಳಿ ಹಚ್ಚಿಕ್ ನಾನು. ತೆಳಗಿಳಿಲಿಲ್ಲ, ಮಾರಿ ತೊಳಿಲಿಲ್ಲ, ನನ್ನ ಗಂಡನ ಡೈಲಿ ನನಗೆ ತಿಳಿಲಿಲ್ಲ. ಮತ್ತೆ ಇವಳು ಗಂಡವಾಗ ಏನವ, ಬಾಗಿಲಿಗೆ ಹಾಕೋದು ಕೀಲಿ, ಹೆಣ್ಣಿನ ಮುಡಿಸಿ ಮುಡಿ ಮುಡಿಸೋದು ಹೂವಿನ ಮಾಲಿ, ನನ್ನ ಹೆಸರು ಕೇಳಕ್ ಬರ್ತಾವ ಹಗಲೆಲ್ಲ ಹುಚ್ಚಪಿಯಾಲಿ. ಇವ ನಮ್ಮೆಲ್ಲ ನಮ್ಮ ಹೆಸರು ಹೇಳೋರು, ಆ ತಾಯಿಗಳು ಒಡಪ ಇಟ್ಟು ಹೇಳೋರು ಹಂಗೆ ಇದ್ರು, ಕೇಳೋರು ಹಂಗ. ಯಾವ ಹೆಸರು ಬರ್ತೈತ್ರಿ, ಅವ್ರು ಬರ್ದದ್ ಹೆಸರು ಅವ್ರಿಗೆ ಓದಾಕ ಬರಬಾರ್ದು. ಇಂಥ ಸಾಲಿ ಕಲ್ತವ್ರು ಬಂದಾರ. ಸಾಲಿ ಕಲ್ತವ್ರ ಕಲ್ತು ಏನು ಎಲ್ಲೋ ಇಲ್ಲ. ಕರೇ ಗಟ್ಟಿ ಅಂದ್ರೆ ಜಾನಪದವ್ರ ಹತ್ತಿಲೆ, ಕಲೀಲಾರ್ದ ಹೆಬ್ಬಟ್ಟಿನವ್ರು ಇದ್ರಲ್ಲ ಅವ್ರ ಹತ್ತಿಲೆ ಗಟ್ಟಿ ಪದ ಅದಾವ. ನೋಡ್ರಿ ನೀವು, ನೋಡ್ರಿ ನೀವು ಎಂತಿಂಥ ಪದಗಳು. ಪುಂಡಿಯ ಯಾವ್ದು ತುಂಬಿದ ಹೊಲೆ ಅದು ಅಲ್ಲ, ಎಂಥ ಪದ. ಕಂಬಿಯ ಹೊತ್ತವನ ತಂಗಿಯನ ಹುಟ್ಟಾಳು, ಎಂಥ ಪದ ನೋಡು. ಕಂಬಿಯ ಹುಟ್ಟವನ ತಂಗಿಯನ ಹುಟ್ಟಾಳು, ನಿಂಬಿ ಪತ್ತಲದ ಜರ್ತಾರು, ನಿಂಬಿ ಪತ್ತಲದ ಜರ್ತಗಾರ ಉಟ್ಕೊಂಡ ಕಂಬಿಗಾರೋತಿ ಬೆಳಗ್ಯಾಳು. ಗುಂಡಗಡಗ ಮಾಡ್ಕೊಂಡ ಗುಂಡನ ಮೇಲೆ ಹೇರ್ಕೊಂಡ ಪರ್ವತಕ್ಕೆ ಹೋಗಿ ಬರುವುಣ ನನ್ನ ಗಂಡ, ಕೂಡಿ ಉಂಡ ಬ್ಯಾರಿ ಮಾಡಗುಣ. ಗುಂಡಗಡ ಮಾಡ್ಕೋಣ, ಗುಂಡ್ಯಾಗ ಹೇರ್ಕೋಣ, ಶ್ರೀಶೈಲಕ್ಕೆ ಹೋಗೋಣ, ಅಲ್ಲಿ ಗುಡಿಯಾಗ ನೀವ್ ಹತ್ತಟ್ಟೆ ನಾವ್ ಹತ್ತಟ್ಟೆ ಮಕ್ಕೊಂದು ದೇವ್ರ ದರ್ಶನ ಮಾಡ್ಕೊಂಡ್ ಬರೋಣ ಅನ್ನೋದಕ್ಕೆ ಗುಂಡಗಡ ಮಾಡ್ಕೊಂಡ ಗುಂಡ್ಯಾನ ಮೇಲೆ ಹೇರ್ಕೊಂಡ ಶ್ರೀಶೈಲಕ್ಕೆ ಹೋಗಿ ಬರೋಣ. ಎಂತ ಅದ್ಭುತ ಬಾ, ಎಂತ ಅದ್ಭುತ. ಕಂಬಿಯ ಹೊತ್ತವನ ತಂಗಿಯನ ಹುಟ್ಟಾಳು, ನಿಂಬಿ ಪತ್ತಲದ ಜರ್ತಾರ, ನಿಂಬಿ ಪತ್ತಲದ ಜರ್ತಾರ ಉಟ್ಕೊಂಡ ಕಂಬಿಗೆ ಆರೋತಿ ಬೆಳಗ್ಗೆ. ಹೆಂಗ್ರಿ ಅದ್ದ ಬಸವಣ್ಣನೇನತ್ತಿ ಹೊಸಮಗಳ ನೀಲವ ಹಂತಿ ಪದಾರ ಹೇಳ್ತಿದ್ರಿ ಇವನ. ಬಸವಣ್ಣನೇನತ್ತಿ ಹೊಸಮಗಳ ನೀಲವ, ಬಸರಾದ ರಂಗ ನಡೆದಾಳ, ಬಸರಾದ ರಂಗ ನಡೆದಾಳ ಆ ಬಾಲಿ ಶಶಿ ಹೊದ್ದ ನೌಲ ಕುಣದಂಗ. ನೌಲ್ ಹೆಂಗೆ ಕುಣತತಿ, ಅವ್ರ ಕಲ್ಪನೆ ಎಂತಾದು. ಆ ನೌಲು ಆ ಗೋಧಿ ಶಶಿ ಹೊಲ್ದಾಗ ಗೋಧಿ ಹೊಲ್ದಾಗ ನೌಲ್ ಹೆಂಗೆ ಕುಣತತಿ ಅನ್ನೋದು ಅವರೆಲ್ಲ ಕಟ್ಕೊಂಡು ಜಾನಪದದಾಗ ಅಂಥ ಶಕ್ತಿ ಐತಿ. ಈಗಿನವ್ರು ಏನೈತಿ, ಈಗ ಸಿನಿಮಾ ಮಾಡ್ತಾರೋ ಯಾವ ಆ ಹಿಂದಿನವ್ರ ಸಿನಿಮಾ ಎಂಥ ಮಾಡ್ಯಾರ. ಇವತ್ತಿಗೂ ಆ ಸಾವಿತ್ರಿ ಸಿನಿಮಾ, ಆ ಹೇಮರೆಡ್ಡಿ ಮಲ್ಲಮ್ಮದು ನಾಟಕ ಮಾಡ್ತಾರ, ಅವು ಎಂಥವು ಸಿನಿಮಾ ಎಂಥವು ಇವತ್ತಿಗೂ ಜೀವದವು. ರಾಜ್ಕುಮಾರ್ ಮಾತು ಸಿನಿಮಾ ಮಾಡಿದ್ದು, ಅವ ಕಲ್ಯಾಣ್ ಕುಮಾರ್ ಮಾಡಿದ್ದು, ಉದಯ್ ಕುಮಾರ್ ಮಾಡಿದ್ದು, ಅವೆಲ್ಲ ಹಳಿ ಮಂದಿ ಕತಿ ಬರೀ ಅವ್ರು ಅಂಥವ್ರು ಇದ್ರು.
ಆ ಕತಿ ಬರೆಯೋರು ಅಂತವ್ರಿದ್ರು, ನಟನೆ ಮಾಡೋರು ಅಂತವ್ರಿದ್ರು, ಆ ಸಿನಿಮಾ ತೆಗಿಯೋರು ಅಂತವ್ರಿದ್ರು, ಅವತ್ತು ಅದನ್ನ ಬಿತ್ತವರು ಅಂತವ್ರಿದ್ರು ನಮ್ಮ ಹಿರಿಯರು. ಯಾವ ಯುಗದಾಗೂ ಕವಿಗಳು ಇಲ್ಲಿ ಹುಟ್ಟತಾರು ಗಟ್ಟಿ, ಕೈಯಾಗ ಧರ್ಮ ಕಾಲಗ ಕರ್ಮ ತುಳುವ ತಾರು ಮೆಟ್ಟಿ, ಅಧಿಕಾರದ ಆಸೆಗೆ ಬಡದಾಡ್ತಾರೋ ದೇಶ ಆಳವರು, ದೇವರ ಸಲುವಾಗಿ ಭಕ್ತಿ ಮಾಡುತ್ತಾರ ಸಾಧು ಸಂತರು, ವೀರ ಸೂರರು ಬಡದಾಡ್ತಾರೋ ರಣರಂಗದ ಒಳಗ, ಶರಣರ ದಾಸರು ಮಾಡ್ಯಾರ ಜಳಕ ಜ್ಞಾನದ ಹೊಳೆಯಾಗ, ಶರಣರ ಮಾತಿನ ಒಳಗ ಹರಿದವು ಅಮೃತದ ಹೊಳೆಯ, ಎಂಥ ದಡ್ಡರು ಎದೆಯಾಗಿ ನಡುವಂಗ ಬಿಡದಾರ ಬುದ್ಧಿ ಮಳೆಯ. ಶರಣರ ದಾಸರು ಕವಿಗಳ ಸಂತರು ದೇಶದ ಸಂಪತ್ತ, ಬೆಲೆಯ ಕಟ್ಟದ ಜಾತ ಮುತ್ತ ಅವರಾಡಿದ ಮಾತ. ಶರಣರ ದಾಸರು ಕವಿಗಳ ಸಂತರಿಗೆ ಆಡಿದವರು ನಿಂದಿ, ಮುಂದಿನ ಜನ್ಮಕ್ಕೆ ಆಗಿ ಹುಟ್ಟುತ್ತಾರ ಆ ಊರಿಗೆ ಹಂದಿ. ರತ್ನದ ಬೆಳಕಿನ ಒಳಗ ರಾತ್ರಿ ಮೇದಂಗೋ ಸರ್ಪ, ಶರಣರ ಸತ್ತಿಗೆ ನೆಳ್ಳಾಗ ಹಾರ್ತಾನ ಬೀಳಿಗೆ ಬಿದರಿ ಸಿದ್ದಪ್ಪ. ಯಾವ ಯುಗದಾಗೂ ಕವಿಗಳ ಇಲ್ಲಿ ಹುಟ್ಟತಾರ ಗಟ್ಟಿ, ಕೈಯಾಗ ಧರ್ಮ ಕಾಲಗ ಅಂತ. ಬೆಳೆದ ಹೆಮ್ಮರ ಆಗಲಿ ನಮ್ಮ ಚೆಲುವ ಕನ್ನಡ ನಾಡ, ಎಷ್ಟೋ ಮಂದಿ ಕವಿಗಳ ಹುಟ್ಟಿ ಬರೆದಿಟ್ಟರ ಹಾಡ. ಹೆಂಗ ವರ್ಣಿಸಿ ಹೇಳಲಿ ನಮ್ಮ ಕನ್ನಡದ ಬಣ್ಣ, ಉದಿ ಯಾಳೆಲೆ ಸೂರ್ಯ ಮೂಡುವಾಗ ಬಿದ್ದಂಗೋ ಕಿರಣ, ರಾತ್ರಿ ಯಾಳೆದಾಗ ಆಕಾಶದೊಳಗ ಮೂಡಿದಂಗ ಚಿಕ್ಕಿ, ಕನ್ನಡ ತಾಯಿನ ಹೊಗಳರ ಕವಿಗಳ ಪ್ರೀತಿ ಮಾಡದ ಗುಕ್ಕಿ. ಏಸೋ ಜನ್ಮನ ಹುಟ್ಟಿ ಬಂದರು ಕನ್ನಡ ನಾಡ ಇರಲಿ, ಪಂಪ ರನ್ನನಂಗ ಕವಿಯ ಬರುವ ಹವ್ಯಾಸ ನನಗಿರಲಿ, ಕನಕದಾಸರಂಗ ಹರಿಯ ನಾಮ ಒಂದು ಇರಲಿ ನಾಲಿಗೆ ಮ್ಯಾಗ, ಕಟ್ಟಿದ ನುಡಿಯ ಗಟ್ಟಂಗ ಉಳಿಲೋ ಸರ್ವಜ್ಞನಂಗ, ಕಾಳಿದಾಸನಂಗ ಕಾವ್ಯವಾಣಿ ಬರ್ಲಿ ನನಗ ಮೂಡಿ, ಕನ್ನಡಮ್ಮನ ಕರುಣೆಯ ಕಣ್ಣ ಇರ್ಲಿ ನನ್ನ ಜೋಡಿ. ಕನ್ನಡ ಭೂಮಿ ವಿದ್ಯದ ಎಣ್ಣಿ ತುಂಬಿದಂತ ಪಣತಿ, ಜ್ಞಾನದ ಬತ್ತಿ ಕವಿಗಳಾತ್ಮದ ಬೆಳಗತಾವ ಜ್ಯೋತಿ, ಜ್ಞಾನದ ಬತ್ತಿ ಕವಿಗಳಾತ್ಮದ ಬೆಳಗತಾವ ಜ್ಯೋತಿ ಅಂತ ಹೇಳ್ತಾ ನಾನು ಇವತ್ತ ಈ ಊರಿಗೆ ಬರೋದು ಐದನೇದ ಆರನೇದ ಸಲ. ಫಸ್ಟ್ ನಾ ಇಲ್ಲಿ ಬಂದಾಗ ಡಾಕ್ಟರ್ ಶ್ರೀರಾಮ್ ಇಟ್ಟಣ್ಣವ್ರನ್ನ ಇಲ್ಲಿ 2005ರಾಗ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷನ ಮಾಡಿದ್ರು. ಅವ್ರು ಅವಾಗ ಬಂದಿದ್ದೀವಿ. ಮುಂದೆ ಒಮ್ಮೆ ಕಾಲೇಜಿಗೆ ಕರೆಸಿದ್ರು, ಮೊನ್ನೆ ಒಮ್ಮೆ ಹೋದ ಅಂತ ಪುರಾಣಕ್ಕೆ ಕರೆಸಿದ್ರು. ಆದರೆ ನಾಡಿನ ತುಂಬ ಇಷ್ಟೆಲ್ಲ ಬೆಳೆಯಕ್ಕೆ ನಾ ಇಟ್ಟಣ್ಣವ್ರ ಸರ್ನ ಇವತ್ತು ಯಾಕೆ ನೆನೆಸ್ತೀನಿ ಅಂದ್ರೆ, ನಾನು ಈ ಸಾಹಿತ್ಯ ಗೊತ್ತಿಲ್ಲ, ನಾ ಕವಿ ಅನ್ನೋದು ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ. ನನ್ನ ಕರೆಸಿ ಈ ಕವಿ ಬಳಗದಾಗ ನನ್ನ ಕೂಡಿಸಿ ಇವತ್ತು ನಾಡಿನ ತುಂಬ ನನಗೆ ಅಡ್ಡಾಡಕ್ಕೆ ಅವಕಾಶ ಮಾಡಿಕೊಟ್ರು, ನೀರಾಗಿ ಈಸುವುದು ಹೆಂಗೆ ಅನ್ನೋದು ಕಲಿಸಿಕೊಟ್ರು. ಆ ಇಟ್ಟಣ್ಣವ್ರ ಸರ್ನ ತಮ್ಮೆಲ್ಲರ ಪರವಾಗಿ ಇವತ್ತು ಒಂದು ಅವ್ರನ್ನ ನೆನೆಸ್ತೀನಿ. ಯಾಕಂದರೆ ಆದವ್ರನ್ನ 6 ತಾಸು ರಾತ್ರಿ ನೆನಿಬೇಕಂತ. ಮತ್ತು ನನ್ನ ಕನ್ನಡಿ ಮತ್ತು ನನ್ನ ಕನ್ನಡಿಗರು ಹೆಂಗಂದ್ರೆ ನನ್ನೆಲ್ಲ ಎತ್ಕೊಂಡ್ಬಿಟ್ರು. ನಾ ಏನು ಗೊತ್ತಿಲ್ಲ, ನಾನು ಸುಮ್ಮ ಗಳೆ ಹೊಡ್ಯಾವ ಹೆಂಗ ಬಂದಂಗೆ ಹಾಡ್ಕೊತ ಬಂದೀನಿ. ಒಳ್ಳೊಳ್ಳೆಯವರು ಹಾದ್ರಪ್ಪ ಇಲ್ಲಿ ಉಳ್ಯಾಡಿ, ಕಲ್ಯಾಣ ದೇವ್ರಂಗ್ ನೀವ್ ಯಾಕೆ ಹಿಂಗ ಅಳತಿರಿ ಕಾಯ್ಬೇಡಿ. ರಾಜರಾಜರು ಬಡದಾಡಿ ಸತ್ರು ಕತ್ತಿ ಹಿಡ್ಕೊಂಡ, ತುಡುಗರ್ ತುಡುಗರ್ ಕೂಡಿ ತಿಂದ್ರು ಹಾದಿ ಬಡ್ಕೊಂಡ, ಗಡ್ಡ ಬಿಟ್ಟ ಗುಡದ ಕುಂತ ಮಾಡ್ಯಾರ ಜಪತಾಪ, ಅಂತಿಂತವ್ರು ಕಾಣದಂಗ ಹೋಗ್ಯಾರ ಗಪ್ಚುಪ್ಪ. ಮಸೀದಿ ಮಂದಿರ ಗುಡಿಗಳ ಕಟ್ಟ್ಯಾರ ಮನಸ್ಸಿಗೆ ಬ್ಯಾಸರಿಲ್ದ, ಪುರಾಣ ಕುರಾನ ಪೈಬಲ್ ಬರದಾರ ಕಣ್ಣಿಗೆ ನಿದ್ದಿಲ್ದ. ನಮ್ಮ ಜಾತಿ ಹೆಚ್ಚೋ ನಿಮ್ಮ ಜಾತಿ ಹೆಚ್ಚೋ ಜಾತಿಯ ಹುಚ್ಚ, ಎಲ್ಲರನ್ನು ಸುಡಾಕ ಹತ್ತಿ ಹೊಟ್ಟಿಯ ಕಿಚ್ಚ. ಒಂದೇ ಮಣಿಯ ಅಂಗಳದಾಗ ಕೂಡಿ ಆಡೋನು, ಜಾತಿ ಭೇದದ ಬೇಲಿ ದಾಟಿ ಬಾಳಿ ಬದುಕುನು. ಎಷ್ಟು ಈ ಸಾಹಿತ್ಯನ ಎಷ್ಟು ಕುಡಿದ್ರು ಸಾಕಿಲ್ಲ, ಎಷ್ಟು ಉಂಡ್ರು ಸಾಕಿಲ್ಲ. ಎಷ್ಟಕ್ಕೊಂದು ಪುಸ್ತಕ ಬರೆದಿಟ್ಟು ಹೋಗ್ಯಾರ, ಅವನು ಓದುವಂಥ ಬಣ್ಮಿನ ಒಟ್ಟು ಹೋಗ್ಯಾರ. ಆದರೂ ಮತ್ತೆ ಹಂಗ ಹೊಸ ಮಂದಿ ಹೊಸ ಮಂದಿ ಶಬ್ದಗಳನ್ನು ಹುಡುಕಾಡಿ ಬರುತ್ತಾರ, ಕಥೆಗಳನ್ನು ಹುಡುಕಾಡಿ ಬರುತ್ತಾರ, ಎಲ್ಲ ಬರ್ಕೋತ ನನ್ನ ಕಲ್ಯಾಣದ ಶರಣರು ಆಗಿನ ಕಾಲಕ್ಕೆ ಎಲ್ಲ ಕಲ್ಯಾಣದ ಶರಣರು ಸರ್ವಜ್ಞ ಇವ್ರು ಎಲ್ಲರಿಗಿಂತಲೂ ಮೊದಲ ನನ್ನ ಜಾನಪದವ್ರು ಇದ್ರು. ಇವರೆಲ್ಲರಿಗಿಂತ ಮೊದಲು ಜಾನಪದವ್ರು ಇದ್ರು. ಆಮೇಲೆ ಇವ್ರು ಒಟ್ಟರು ಬಂದಾರ. ಆಮೇಲೆ ಅಂದ್ರೆ ಅವ್ರಿಗೆಲ್ಲ ಕಲಿಸಿದವರ ಜಾನಪದವ್ರು. ಜಾನಪದ, ಈ ಜಾನಪದದಿಂದ ಇದೆಲ್ಲ ಸಾಹಿತ್ಯ ಶಕ್ತಿ ಸಮ್ಮೇಳನ ಆ ಜಾನಪದ ಶಕ್ತಿನ ಆವತ್ತು ಒಂದು ಶಕ್ತಿ ಕೊಟ್ಟು ಇವತ್ತು ನಾಡಿನ ತುಂಬ. ಅವಾಗ ಕಾಡವಾಡಿ ಮಂದಿ ರಾಮಾಯಣ ಮಹಾಭಾರತ ಬರೀ ಬಾಯಿಲೆ ಹೇಳ್ತಿದ್ರು. ಅವ್ರು ಬಾಯಿಲೆ ಹೇಳ್ತಿದ್ರ, ಅವ್ರ ಬಾಯಿಲೆ ಕೇಳಿ ಇವ್ರು ಬರೆದು ಕೆರೆದು ಇಟ್ಟಾರ. ನಾ ಬರ್ದೇವ್ ನೀ ಬರ್ದೇವ್ ಎಟ್ಟೋಕೊಂಡು ಒಂದು ರಾಮಾಯಣ ಎಟ್ಟಾಗೈತೋ ಗೊತ್ತಿಲ್ಲ, ಒಂದು ಮಹಾಭಾರತ ಎಟ್ಟು ಬರ್ದಾರೋ ಗೊತ್ತಿಲ್ಲ, ಬಣ್ಮಿ ಒಟ್ಟ್ಯಾರ. ರಾಮಾಯಣ ಒಂದು ಮಹಾಭಾರತ ಬರೇ ನಮ್ಮ ಮಂದ್ಯಾರ ನಮ್ಮ ರೈತರು ಒಂದು ಮಾತು ಹೇಳ್ಯಾರ, ಕಾಮ ಕಲ್ಲಿಗೆ ಸೋತ ಭೀಮಾ ಬಿಲ್ಲಿಗೆ ಸೋತ, ಕಾಮ ಕಲ್ಲಿಗೆ ಸೋತ ಭೀಮಾ ಬಿಲ್ಲಿಗೆ ಸೋತ, ರಾವಣ ಸೋತ ರಣದಾಗ, ರಾವಣ ಸೋತ ರಣದಾಗ ಧರ್ಮರಾಜ ದ್ರೌಪದಿನ ಸೋತ ಪಗಡ್ಯಾರ. ಮೂರ ಮೂರು ಮಾತು ಕಲ್ಲ ಕಡಬ ಮಾಡಿ ಮುಳ್ಳ ಶಾವಿಗೆ ಮಾಡಿ ಬಣ್ಣಿ ಎಲೆಯ ಪತ್ರೋಳಿ, ಬಣ್ಣಿ ಎಲೆಯ ಪತ್ರೋಳಿ ಮಾಡಿ ಉಂಡ ಪಾಂಡವ್ರು ಹೋಗ್ಯಾರ ವನವಾಸ. ಅಡವಿ ಅರಣ್ಯದಾಗ ಸೀತವ್ವ ಹಡ್ದಾಳ, ತೊಡೆಯ ತೊಳೆಯಾಕ ನೀರಿಲ್ಲ, ತೊಡೆಯ ತೊಳೆಯಾಕ ನೀರಿಲ್ಲ ಹನುಮಂತ ನೆಲಗುದ್ದಿ ನೀರು ತೆಗೆದ ಅಂತದು ನೋಡ್ರಿ. ಅವ್ರ ಕಲ್ಪನೆ ಅಂತದು. ನಮ್ಮ ಜಾನಪದವ್ರ ಅದ್ಭುತ. ಮತ್ತೆ ಈ ಡೊಳ್ಳಿನ ಪದವ್ ಹೆಂಗದ ನೋಡ್ರಿ ನೀವು, ಡೊಳ್ಳಿನ ಪದವ್ರು ಹೆಂಗದ? ಸುರುವಿಗೆ ನಮ್ಮ ನಿಮ್ಮ ದರ್ಶನ ಒಂದೇ, ಸರ್ವ ಮಂಡಲಕ ಶರಣಾರ್ಥಿ ಒಂದೇ, ಗುರುವಿನ ಧ್ಯಾನ ಮಾಡುವುದೊಂದೇ, ಶತ್ಕೋಟಿ ಜನರು ಸಭಾ ಕೂಡಿರಲಿ ಕೇಳು ಕಿವಿಯು ಒಂದೇ, ಬೆಳೆಯುವ ತಾಯಿಯ ಮಲಿಹಲ ಒಂದೇ, ತಿಳಿಯುವ ಸದ್ಗತಿ ದಾರಿಯು ಒಂದೇ, ಗುರುವಿನ ಮೂಲ ಮಂತ್ರ ಒಂದೇ, ದೇವರ ನಾಮ ನಾವು ಕೊಟ್ಟಿದ್ದರೇನು ಮಾಡು ಭಕ್ತಿ ಒಂದೇ.
ಬಡವ ಬಲ್ಲವನ ಮರ್ಯಾದೆ ಒಂದೇ, ಸತ್ಯ ನಿತ್ಯ ನುಡು ನಾಲಿಗೆ ಒಂದೇ, ಬಲ್ಲವರಿಗೆಲ್ಲ ಕಾಣುವುದು ಒಂದೇ, ಸೂರ್ಯಪ್ರಕಾಶ ಬ್ರಹ್ಮಾಂಡ ತುಂಬ ಬೆಳಕು ಬೀಳುವುದೊಂದೇ, ಆದಿ ಅನಾದಿ ನಾದವು ಒಂದೇ, ತಂದಿ ಬಿಂದುನಲ್ಲಿ ಆಕಾರ ಒಂದೇ, ಆಕಾರದೊಳು ಆತ್ಮನು ತಾ ಒಂದೇ, ನಂದು ನಿಂದು ಎಂಬ ಭೇದ ಬೆಳೆಸುವಾಗ ತಿಳಿಸು ಜ್ಞಾನ ಒಂದೇ, ಮರ ಬೆಳೆದರೇನು ಬಡ್ಡಿಯು ಒಂದೇ, ಹೂಕಾಯಿ ಬೀಜ ಇರುವುದು ಒಂದೇ, ಈ ನಡು ಎಲ್ಲ ನಂದು ನಿಂದೆ, ಅಂತ್ಯಕಾಲದಲ್ಲಿ ಸಂತಿ ಮಾಡಿಕೊಂಡ ಹೊಂಟ ಹೋಗುವುದೊಂದೇ, ಅಂತ್ಯಕಾಲದಲ್ಲಿ ಸಂತಿ ಮಾಡಿಕೊಂಡು ಹೊಂಟ ಹೋಗುವುದೊಂದೇ. ನಮ್ಮ ಜಾನಪದವ್ರು ಗಜಾಸುರನು ಗೌರಿಯ ಪುತ್ರ, ವಿದ್ಯಾ ಕೊಡುವ ವೀರತ್ವ, ವಿದ್ಯಾ ಕೊಡುವ ವೀರತ್ವ ನನ್ನ ಸಿದ್ಧೈ ವೀರೈ ದೇವರ. ಸಿದ್ಧರು ಯಾವಲ್ಲಿ ಹುಟ್ಟ್ಯಾರ ಕಾಣಿ, ರುದ್ರರು ಯಾವಲ್ಲಿ ಹುಟ್ಟ್ಯಾರು. ಸಿದ್ಧರು ಹುಟ್ಟ್ಯಾರ ಸಿಡಿಯಾನದಾಗ, ರುದ್ರರು ಹುಟ್ಟ್ಯಾರ ಭೂಮಿಯಾಗ. ವಿದ್ಯೆ ಯಾವಲ್ಲಿ ಹುಟ್ಟಿತು ಕಾಣಿ, ಬುದ್ಧಿ ಯಾವಲ್ಲಿ ಹುಟ್ಟಿತು. ವಿದ್ಯೆ ಬುದ್ಧಿಗಳು ಹುಟ್ಟ್ಯಾವ ತಮ್ಮ ಉಂಡಾಡಗೌಡನ ಮನೆಯಲ್ಲಿ. ಒಕ್ಕಲತನದ ರೀತಿ ಹುಟ್ಟಿತು ಮುದ್ದುಗೊಂಡನ ಮಡಿಯಲ್ಲಿ, ಒಕ್ಕಲತನದ ರೀತಿ ಹುಟ್ಟಿತು ಮುದ್ದುಗೊಂಡನ ಮಡಿಯಲ್ಲಿ ಅಂತ ನಮ್ಮ ಜಾನಪದದ ಶಕ್ತಿ ಭಾಳ ದೊಡ್ಡದೈತಿ. ಆ ಶಕ್ತಿಯನ್ನು ಯಾರಿಗೂ ಹಿಡಿದಿಟ್ಕೊಳಕ್ ಬರೋದಿಲ್ಲ. ಈ ಸಮುದ್ರನ ಹಿಡಿದು ಹೆಂಗೆ ಇಟ್ಕೊಳಕ್ ಬರೋದಿಲ್ಲ. ತುಂಬ ಏಟ್ ನಾವು ಏಟ್ ತುಂಬ್ಕೊಂಡು ಕೊಡ್ದಾಗ ನಾ ಹಾಂ ಅಂತ ಹೇಳ್ತಾ ಇವತ್ತು ನಾ ಇನ್ನ ಭಾಳ ತನಕ ಮಾತಾಡ್ಬೇಕಂತಿದ್ದೇವು. ಯಾಕಂದ್ರೆ ನಾವು ಭಾಳ ದಿನ ಬದುಕ್ಬೇಕಂತಿರ್ತೇವೆ, ಆಯುಷ್ಯ ತಟ್ಕ ಇರ್ತೈತಿ. ನಾವು ಭಾಳ ಉಣ್ಬೇಕಂತಿರ್ತೇವೆ, ಹೊಟ್ಟೆ ತಟ್ಕ ಇರ್ತೈತಿ. ನಾವು ಭಾಳ ಉಣ್ಬೇಕಂತ ಹೊಟ್ಟೆ ತಟ್ಕ ಇರ್ತೈತಿ. ನಾವು ಭಾಳ ದಿನ ಏನೇನೋ ಮಾಡ್ಬೇಕಂತಿರ್ತೇವಿ, ಆದ್ರೆ ನಮ್ಮ ಬದುಕು ಇಟ್ಟೇ ಇರ್ತೈತಿ. ಇದ್ದದ್ರಾಗ ಸುದ್ದಿ ಮಾಡ್ಕೊಂಡು ಎದ್ದು ಹೋಗುದ ಗೆದ್ದು ಹೋಗುದ ಒಂದು ಬದುಕ. ಅಂತ ಬದುಕಿನಾಗ ಒಂದು ಬಂಗಾರ ಪದಕ ಐತಿ. ನನಗೊಂದು ಅವಕಾಶ ಕೊಟ್ರಿ. ಯಾಕಂದ್ರೆ ಇಲ್ಲೆಲ್ಲ ದೊಡ್ಡ ಸಾಹಿತ್ಯ ಸಮ್ಮೇಳನ, ಎಲ್ಲ ಮಹಾತ್ಮರು, ಕವಿಗಳು ಎಲ್ಲರೂ ಬಂದು ಈ ವೇದಿಕೆ ಮೇಲೆ ನನಗೂ ಕಲಾವಿದರನ್ನು ನೋಡಿದೆ, ಎಲ್ಲರನ್ನು ನೋಡಿ ನನಗೊಂದು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ, ಅದಕ್ಕೆ ಹೇಳಿದ್ರು ಅವ್ರು, ಮಾತಾಡಿ ಲಘು ಮುಗಿಸತ್ತೇಳಿ. ಏನೆಲ್ಲ ಮಾಡೈತಿ ಮಾತು, ಮಾತಿಗೆ ಜಗವೆಲ್ಲ ಹೋಗೈತಿ ಸೋತು, ಹುಚ್ಚರನ್ನ ಎಚ್ಚರ ಮಾಡಿದ್ದು ಮಾತು, ಶಾಣ್ಯರಿಗೆ ಹುಚ್ಚ ಹಿಡಿಸಿದ್ದು ಮಾತು, ಅರಸನ ತಿರ್ಕೊಳಕ್ ಹಚ್ಚಿದ್ದು ಮಾತು, ತಿರ್ಕಗೆ ಅಧಿಕಾರ ಕೊಟ್ಟದ್ದು ಮಾತು, ಊರಿಗೆ ಊರಿಯ ಹಚ್ಚಿದ್ದು ಮಾತು, ಮಾತಿನ ಮಳೆಯಾಗಿ ಆರಿಸಿದ್ದು ಮಾತು, ಖುಷಿಯ ತುಂಬಿ ಕುಣಿಸಿದ್ದು ಮಾತು, ಚಿಂತ್ಯಾಗ ಮರಮರ ಮರಗಿಸಿದ್ದು ಮಾತು, ಬಲ್ಲವರ ಬಾಯಾಗ ಬೆಲ್ಲದ ಮಾತು, ಅಲದವರ ಬಾಯಾಗ ಗಿಲ್ಲದ ಮಾತು, ಬೀಳಿಗೆ ಬಿದ್ರಿ ಸಿದ್ಧನ ಮಾತು, ವಾಟ್ಸಪ್ ಮೊಬೈಲ್ದಾಗ ಹೆಸರಾದ ಮಾತು, ವಾಟ್ಸಪ್ ಮೊಬೈಲ್ದಾಗ ಹೆಸರಾದ ಮಾತು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮ್ಗೆ ಎಂಥದ್ದು ಕೊಟ್ಟಾರಂದ್ರೆ, ನಮ್ಗೆ ಎಂಥದ್ದು ಕೊಟ್ಟಾರಂದ್ರೆ ನೋಡ್ರಿ ಎಂಥ ಬೆಳ್ಳನ ಬೆಳಗಾಗಿ ಬೆಳ್ಳಿ ಮೂಡಲ ಹರಿದು ಹೊಳ್ಳಳ್ಳಿ ಮೇಣ ಗರಿ ತೆಗೆದು, ಹೊಳ್ಳಳ್ಳಿ ಮೇಣ ಗರಿ ತೆಗೆದು ಆಡ್ಯಾವು ಗರ್ತಿ ಗಂಗವನ ಉಡಿಯಾಗ. ತುಂಬಿದ ಒಳೆಯಾಗ ಕೊಂಬ ಕಾಣುವುದೇನೋ ಬಂಗಾರ ದಿನಿಯ ಬಸವಣ್ಣ, ಬಂಗಾರ ದಿನಿಯ ಬಸವಣ್ಣ ಬರುವಾಗ ತುಂಬಿದ ಗಂಗವ್ವ ತುಳುಕ್ಯಾಳ. ಅಷ್ಟು ಅದ್ಭುತದ ಮಾತು. ಬಸವ ಬಂಡಿನ ಹೂಡಿ, ಶಿವನ ನಂದಿನ ಹೂಡಿ, ಪಾರ್ವತಿ ದೇವಿ ರಥವೇರಿ, ಪಾರ್ವತಿ ದೇವಿ ರಥವೇರಿ ಬರುವಾಗ ಬಂದಂತ ಮಾಡ ಬೈಲಾತ.
ಶಬ್ದಗಳು ಎತ್ತ ಜೋಡ್ಸ್ಯಾರ. ಪುಂಡಿಯ ಗಿಡದಾಗ ಕೆಂಡ ಒಗದವನ್ಯಾರು, ಪುಂಡ ಬಬಲಾದಿ ಅಪ್ಪನಾರು, ಪುಂಡ ಬಬಲಾದಿ ಅಪ್ಪನಾರು ಆಡಿದ ಮಾತ ಬಂಡಿಗೆ ಕೀಲ ಜಡದಂಗ ಅಂತೋದ್ರಿ. ಆ ಆಕಾಶ ಅಡ್ಡುಣಿಗೆ ಮಾಡಿ ಭೂಮಿ ತೂಕದ ಜಂಕ, ಆಕಾಶದ ಅಡ್ಡುಣಿಗೆ ಮಾಡಿ ಭೂಮಿ ತೂಕದ ಜಂಗ, ಸಿಡಲ ಮಿಂಚವನ ಶಿವಪೂಜಿ, ಸಿಡಲ ಮಿಂಚವನ ಶಿವಪೂಜಿ ಸದಾಶಿವ ಮದುಮಗನಾಗ್ಯಾನ ಶಿವರಾತ್ರಿಗೆ ಅಂತ ನಮ್ಮ ಹಂತಿ ಪದ್ದವ್ರು ಹೇಳ್ತಿದ್ರು. ನಮ್ಮ ಹಂತಿ ಪದ್ದವ್ರು ಹೇಳ್ತಿದ್ರು ಇವನ್ನೆಲ್ಲ. ಇವನ್ನೆಲ್ಲ ಎಡಕಿನ ಹೊಲದಾಗ ಅಡಿಕೆ ಬಿತ್ತವನ್ ಯಾರು, ನಡಕಟ್ಟಿನ ಹುಡುಗ ನನ್ನ ತಮ್ಮ, ನಡಕಟ್ಟಿನ ಹುಡುಗ ನನ್ನ ತಮ್ಮನ ಮನೆಯಾಗ ಹಣಕಟ್ಟಿನ ಹೋರಿ 16. ಯಾಕೋ ಬಸವ ಮೆಲ್ಲಕ್ಕ ನಡುತ್ತೇವ, ಕಣಕಲ್ಲ ರಾಸಿ ಮೊಣಕಾಲಿಗೆ ಬತ್ತು, ಹುಲ್ಲುಲ್ಲಿಗೋ ಸಲಾಮ್ರಿಗೋ ಅಂತೇಳಿ ಹಂತಿ ಕಟ್ಟಿ ಹೊಡುವಾಗ ಹೇಳ್ತಿದ್ರು. ಕೈತಾ ಕೈಯೋ, ಗಂಧ ಹಚ್ಚಿದ ಕೈಯೋ, ಕಾಲ್ತಾ ಕಾಲು, ಗೆಜ್ಜೆ ಕಟ್ಟಿದ ಕಾಲು, ಕತ್ರಿ ಬಿತ್ರಿ ಹೆಣ್ಣ ನೀನು ಕತ್ರಿ ಏನು ಮಾಡಿದಿ, ಮುರಿದು ಇರ್ತಿದಂತ ಹೋದ ದಂದ ಕಾಲಾಗಿ ಇಟ್ಟಿದ್ಯಾ, ದೀಪದ ಹಿಂಡಿ ಹೆಣ್ಣ ನೀನು ದೀಪ ಏನು ಮಾಡಿದಿ, ಆರ್ಗೀರಿ ತಂತ ಹೋದ ಮಳಗಿ ಮ್ಯಾಲ ಇಟ್ಟಿದ್ಯಾ, ಸಣ್ಣಗೇಡಿ ಹೆಣ್ಣ ನೀನು ಸುಣ್ಣ ಏನೋ ಮಾಡಿದಿ, ಬೆಣ್ಣಿ ಹಳ್ಳ ಅಂತ ನಾನು ಬಾಯಾಗ ಹಾಕೊಂಡ್ ಬಿಟ್ಟಿದ್ಯಾ. ಇವೆಲ್ಲ ಅವಾಗ ನಗ್ಸಾಕ, ಬೆಳತಾನ ಹಂತಿ ಹೊಡಿಯಾಕ, ಆ ಚಿಂತಿ ಮರ್ಯಾಕ ನೋಡಿ ಅಂತವ್ರು ಹೇಳ್ಯಾರ. ಹಾಡ ಬರ್ತಾವಂತ ಹಾರ್ಯಾರಿ ಬರಬೇಡ, ಹಾಡ ಬರ್ತಾವಂತ ಹಾರ್ಯಾರಿ ಬರಬೇಡ, ಹಾಡ ನಮ್ಮಲ್ಲಿ ಹಗೆ ಹಾಕಿ, ಹಾಡ ನಮ್ಮಲ್ಲಿ ಹಗೆ ಹಾಕಿ ಅಲೆ ಹುಡುಗ ಹಳಿಸೇರು ತಂದು ಹಳ್ಕೋರು. ಹಳ್ಳದ ದಂಡಿಲಿ ಲಕ್ಕಿಯ ಗಿಡ ಹುಟ್ಟಿ ಲೆಕ್ಕಿಲ್ಲದ ಹಾಡು ನಮ್ಮಲ್ಲೇ, ಲೆಕ್ಕಿಲ್ಲದ ಹಾಡು ನಮ್ಮಲ್ಲೇ ಎಲೆ ಹುಡುಗ ಲೆಕ್ಕುಳಿಗೆ ತಂದು ಬರ್ಕೋರು ಅಂತ ಹೇಳಿದ್ರು. ಅಂತ ಪುಂಡಿಯ ನೋಡ ಅಂತಂದು ಅವ್ರ ಪುಂಡಿಯ ಕಾಲ ಉಡಿಯಾಗ ಹಾಕಿಕೊಂಡು ಕಂಡವ್ರ ಕಾಲ ಹೆಣ್ಮಗಳು ಗಂಡನ ಮನೆಗೆ ಹೋಗುವ ಮುಂದೆ ಹಾಡು ಹೇಳ್ಯಾರ. ಪುಂಡಿಯ ಕಾಲ ಉಡಿಯಾಗ ಕಟ್ಕೊಂಡ ಕಂಡವ್ರ ಕಾಲ ಹಿಡ್ದಾರ ಎಲೆ ಹುಡುಗಿ ಗಂಡನ ಮನೆಯ ಬಿಡಲಿಲ್ಲ ಅಂದಾರ. ಅಂತ ಅದ್ಭುತ, ಬಹಳ ಅದ್ಭುತ ಮಾತು ಮಾತಾಡ. ಮತ್ ನಮ್ಮ ತಾಯಿಗಳು ಅಂತವ ಹೇಳ್ಯಾರ. ಹೆಣ್ಣೊಂದ ಹಡದೀನಿ ಬಣ್ಣದ ಗೌರಿನ ಅನ್ಯರಿಗೆ ಹೆಂಗ ಕೊಡಲೇವ ನನ್ನ ಮಗಳ, ಬೆನ್ನಿಲಿ ಬಿದ್ದ ತಮ್ಮಗ ದಾರಿ ಎರ್ದೇನ. ಪಿಲ್ಲೆದ ಕಾಲಾಕಿ ಮೆಲ್ಲಕ್ಕ ಬರ್ತಾಳ ನೋಡಿ. ಹೆಣ್ಮಗಳು ಗಂಡನ ಮನೆಗೆ ಹೋಗು ಮುಂದ ಪಿಲ್ಯಾಗ ಉಡಿಯಕ್ಕೆ ಹಾಕೊಂಡು ಹೋಗು ಮುಂದ ಪಿಲ್ಲೆದ ಕಾಲಾಕಿ ಮೆಲ್ಲಕ್ಕ ಬರ್ತಾಳ, ನಿಲ್ಲಸ ತಮ್ಮ ನಿನ್ನ ಕುದುರಿ ನನ್ನ ಮಗಳ ಎಲ್ಲರಿಗೆ ಹೇಳಿ ಬರ್ತಾಳ. ಅರಸನ ಮೇಯಾಕಿ, ಅರಸನ ಮೇಯಾಕಿ ಸರ್ಪಣಿ ಕಾಲಾಕಿ ಅರಸನ ಗೂಡ ಬರ್ತಾಳ ನನ್ನ ಮಗಳ. ಮಗ ಮಗಳು ಒಳೆಯ ಬರೋ ಮುಂದ ತಾಯಿ ನೋಡಿ ಅಕೃತಿ ಪಡುವಂಥದ್ದು ಎಂಥದ್ದು. ಅರಸಿನ ಮೇಯಾಕಿ ಸರ್ಪಣಿ ಕಾಲಾಕಿ ಅರಸನ ಗೂಡ ಬರ್ತಾಳ ನನ್ನ ಮಗಳ, ಪಾರ್ವತಿ ಶಿವಗ ಬಲಜೋಡ. ಎಂಥ ಅದ್ಭುತದ ಶಕ್ತಿಯನ್ನ ಅವರೆಲ್ಲ ನಮ್ಮ ಜಾನಪದವ್ರು ಕಟ್ತಿದ್ರು ಅಂದ್ರೆ, ಇದೇ ಇಲ್ಲೇ ನೋಡ್ರಿ, ಯಮಧರ್ಮ ಇಲ್ಲೇ ಜಾನಪದವ್ರು ಮಾಡಿದ್ದ. ಯಮಧರ್ಮನ ಹಿಡ್ಕೊಂಬಂದದ್ದು ಇಲ್ಲೇ, ಸಾವಿತ್ರಿ ಕಟ್ಟಿದ್ದಿಲ್ಲೇ, ಅವೆಲ್ಲ ನಮ್ಮ ಕಲಾವಿದರು. ಆಗಿನ ಕಲಾವಿದರು ಎಂಥವ್ರು ಇದ್ರು ಅಂದ್ರೆ ಭಕ್ತ ಮಾರ್ಕಂಡೆ ಅಂದ್ ನೋಡ್ಬೇಕು, ಅವ್ರು ಹೆಂಗ್ ಬರುವಂತ ನೋಡ್ಬೇಕು. ಹೇಮರೆಡ್ಡಿ ಮಲ್ಲಮ್ಮಂದ ಲಿಂಗ ಒಡೆದು ಬರುವಂತ ಜಾನಪದ ಮಾಡಿ ಇಡೀ ನಾಟಕದ ಚಪ್ಪ ಕತ್ತಲು ಬೀಳ್ತಿತ್ತು. ಈಶ್ವರ ಪರಮಾತ್ಮ ಬಂದೇನು ಅಂತ ಹೇಳ್ತಿದ್ರು. ನಮ್ಮ ಜಾನಪದವ್ರ ಶಕ್ತಿ ಎಂಥದ್ದು ಅಂದ್ರೆ ಈ ಆಕಾಶ ಭೂಮಿ ಎಟ್ಟು ಎತ್ತರ ಐತಲ್ಲ, ಇದು ಎಟ್ಟು ಅಗಲ ಐತಲ್ಲ, ಇಷ್ಟು ದೊಡ್ಡದ ನಮ್ಮ ಜಾನಪದವ್ರ ಶಕ್ತಿ ಐತಿ. ಯಾಕಂದ್ರೆ ಅವ್ರು ಭಾಳ ಅದ್ಭುತ. ಯಾಕಂದ್ರೆ ಈಗ ನಾವೇನೋ ಸ್ವಲ್ಪ ಏನಾರ ಮಾಡ್ಕೊಂಡೇವು, ಅವರು ನಾವು ಬಂಗ್ಸ್ಯಾಗ ನೀರು ಕುಡಿದು ದೊಡ್ಡವ್ರು ಅಂತೇವಿ. ಈಗೆಲ್ಲ ಒಂದಿದ್ದಿಟ್ಟ ಮೊಬೈಲ್ ಬಂದ ಕಾಲ ಎಂತಾದಿ ಕಲಿಕಾಲ, ಎಲ್ಲರ ಕಾಲು ಅಂತರ ಮ್ಯಾಲ, ಎಲ್ಲರ ಕೈಯಾಗ ಬಂದೈತಿ ಮೊಬೈಲ, ಎಲ್ಲರೂ ಮಾತಾಡ್ತಾರ ನಂಬರ್ ಮ್ಯಾಲ. ಈ ಕಾಲ ಇದು ಕಾಲ ಬೇರೆ ಐತಿ. ಇದೊಂದು ಈಗ ಒಂದು ಹೊಸದು ನಾವೊಂದು ಹಾಡ ಬಿಟ್ಟಿನಿ, ಒಂದು ಹಾಡ ಬಿಟ್ಟಿನಿ. ಸಿದ್ದಪ್ಪ ಬಿದರಿ ಜಾನಪದ ಜವಾರಿ ಅನ್ನೋದಂತ ಅದು ಈಗ ಒಂದು ಹಾಡ ಬಿಟ್ಟಿನಿ ಮೊನ್ನೆ. ಆ ಹಾಡು ಎಂಥದ, ಎಂತ ಕಾಲೋತು ಕಾಲ ಎಂಥದ್ದು ಬಂತು, ಎಂತ ಕಾಲೋತು ಕಾಲ ಎಂಥದ್ದು ಬಂತು, ಮೈ ಮುರಿದ ದುಡಿ ಅವ್ರೀಗ ಭೂಮಿಯಾಗಿಲ್ಲಂಗಾತು, ಹರಾಮ್ ತಿಂದ ತಿರುಗು ಮಂದಿ ಊರಾಗ ಹೆಚ್ಚಿಗಾದ್ರು, ದೇವ್ರಂತ ತಿಳ್ಕೊಂಡು ಅವ್ರು ದೆವ್ವಾಗಿ ಬಿಟ್ರು, ಹಳ್ಳಿ ಪ್ಯಾಟಿ ಊರಿಗೆಲ್ಲ ಕೊಳ್ಳಿಗಿಟ್ಟ ಹೊಂಟ್ರು, ಧರ್ಮದ ನ್ಯಾಯ ಹೇಳು ಹಿರಿಯಾಗ ಮರ್ಯಾದಿಲ್ಲಂಗಾತು, ಸುಳ್ಳು ಹೇಳಿ ಸುಲಿಗೆ ಮಾಡ ಬಾಸಿಗೆ ಬಾಲ ಬಂತು.